ಗುಡುಗು ಮಿಂಚು ಬಿರುಗಾಳಿ ಸಿಡಿಲು ಬಡಿದು ಸುಮಾರು 80,000 ರೂಪಾಯಿಗಳಷ್ಟು ಬೆಲೆ ಬಾಳುವ ಜೋಳದ ಬಣವಿ ಸುಟ್ಟ ಘಟನೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಡವಲಗ ಗ್ರಾಮದಲ್ಲಿ ತೋಟದ ವಸತಿಯಲ್ಲಿ ನಿನ್ನೆ ರಾತ್ರಿ 10 ಗಂಟೆ ಸುಮಾರಿಗೆ ಸಂಭವಿಸಿದೆ. ಇದು ಮಡಿವಾಳಪ್ಪ ಗುರಪ್ಪ ಇಂಡಿ ಎಂಬುವರಿಗೆ ಸೇರಿ ಬಣವೆ ಇದು ಆಗಿದೆ ಎಂದು ತಿಳಿದು ಬಂದಿದೆ. ಅದೃಷ್ಟವಶ ಮನೆಯಲ್ಲಿ ಇದ್ದ ಅಜ್ಜಿ ಹಾಗೂ ಮೊಮ್ಮಗಳು ರಾತ್ರಿ ಗುಡು ಸಹಿತ ಬಿರುಗಾಳಿ ಕಂಡು ಮನೆ ಸೇರಿಕೊಂಡು ಪ್ರಾಣ ಉಳಿಸಿಕೊಂಡೆವು ಎಂದು ಅಜ್ಜಿ ನಮ್ಮೊಂದಿಗೆ ಆದ ಘಟನೆ ಬಗ್ಗೆ ವಿವರಿಸಿದರು. ನಂತರ ನೊಂದ ರೈತ ಮಡಿವಾಳಪ್ಪ ಗುರಪ್ಪ ಇಂಡಿ ಅವರು ಮಾತನಾಡಿ, ನಾನು 80,000 ಖರ್ಚು ಮಾಡಿ ಅತರ್ಗಾ ಗ್ರಾಮದಿಂದ ಜೋಳದ ಕನಕಿ ತಂದಿದೆ. ನಾನು ಹಾಗೂ ನನ್ನ ಪತ್ನಿ ಕೂಡಿ ಸುಕ್ಷೇತ್ರ ಶ್ರೀಶೈಲಕ್ಕೆ ಹೋಗಿದ್ದೆವು. ಬರುವಷ್ಟರಲ್ಲಿ ಈ ಘಟನೆ ಸಂಭವಿಸಿದೆ ಎಂದು ಹೇಳಿದರು. ಈ ಸುದ್ದಿ ತಿಳಿದು ತಕ್ಷಣ ಸ್ಥಳಕ್ಕೆ ಆಗಮಿಸಿದ ತಡವಲಗ ಆಡಳಿತ ಅಧಿಕಾರಿ ಸಿದ್ದು ಪೂಜಾರಿ ಅವರು ಪಂಚನಾಮೆ ಮಾಡಿದ್ದಾರೆ. ಏನೇ ಇರಲಿ, ಆ ನೊಂದ ರೈತ ಕುಟುಂಬಕ್ಕೆ ಸರ್ಕಾರದಿಂದ ಸೂಕ್ತ ಪರಿಹಾರ ಸಿಗಲಿ ಎಂಬುದೇ ನಮ್ಮ ಸುದ್ದಿ ವಾಹಿನಿಯ ಆಸೆಯಾಗಿದೆ. ಇದು ಇಂಡಿಯಿಂದ ಎಂಎ ನದಾಫ್ ರವರ ವರದಿ.
ಐತ್ರಿ.
11ಕ್ಕೆ ಆಗ್ಯದ.
ಹಾಂ ಹಾಂ ಏನು ಗಾಳಿ ಧೂಳು ಬಿಟ್ಟೈತೇನ್ರಿ?
ಗಾಳಿ ಬಿಟ್ಟಿತ್ರಿ.
ಹಾಂ ರೀ.
10:30 ತನಕ ನಾವು ಹೊರಗಿದ್ದೆವು. 10:30 ಗಾಳಿ ಮಳೆ ಬರೋಣ ಒಳಗೆ ಹೋಗಿ ಮಕ್ಕೊಂಡಿದ್ದೇವ್ರಿ.
ಹಾಂ.
ಒಳಗೆ ಮಕ್ಕೊಳ್ಳೋಣ ತನಕ ಕಾಲ್ ಮಾಡ್ಲಿಕ್ಕೆ ಹೊರಗೆ ಬಂದೇವ್ರಿ. ಹೊರಗೆ ಬರೋ ತನಕ ಬಣವಿ ಉರ್ಲಿ ಕಟ್ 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 ಕಡಲ ಹತ್ರಿ. ಕಡಲನ ಏನಾಗ್ಯದ, ಹೊರಗೆ ಬರೋಟಿಗೆ ಕಾಲ್ ಮಾಡಿ ಬರೋಟಿಗೆ ಇದು ಬಣವಿ ಉರ್ಲಿಕತ್ತಿತ್ತು.
ಹಾಂ ಹಾಂ ರೀ ಕಣಿಕಿ.
ಇದು 4 ಟ್ರ್ಯಾಕ್ಟರ್ ಐತ್ರಿ.
ಎಲ್ಲಿಂದ ತಂದಿದ್ರಿ?
ಇದು ಹತ್ತರಕ್ಕೆ ತಂದಿದ್ದೇವೆ.
ಹ್ಞೂ ಹ್ಞೂ ಹ್ಯಾಂಗ ಒಂದು ಟ್ರ್ಯಾಕ್ಟರ್ ತಂದಿದ್ರಿ?
ಅದು 20,000 ರೂಪಾಯಿ, ಇದು 15,000 ರೂಪಾಯಿ ಒಂದು ಟ್ರ್ಯಾಕ್ಟರ್ ತಂದೇವೆ.
15,000 ರೂಪಾಯಿಗೆ ಒಂದು ಟ್ರ್ಯಾಕ್ಟರ್.
15,000 ರೂಪಾಯಿ ಒಂದು ಟ್ರ್ಯಾಕ್ಟರ್ ತಂದೀವಿ ರೀ. ಅದು ಬಣಿವೆ ಹಾಕಿ ನಾವು ಏನು ಮಾಡಿದೇವೆ ರೀ, ಶ್ರೀಶೈಲ ಜಾತ್ರೆ ಬಂತು. ಶ್ರೀಶೈಲ ಜಾತ್ರೆಗೆ ನಾವು ಗಂಡ ಹೆಂಡತಿ ಹೋಗಿದ್ದೀವಿ.
ಹ್ಞೂ ಹ್ಞೂ
ಮನೆಯೊಳಗೆ ನಮ್ಮ ಮಗಳು ನಮ್ಮ ಅಕ್ಕವರು ಇದ್ದರು ಅವ್ರು.
ಹ್ಞೂ ಹ್ಞೂ
ಇದ್ದರು. ಅವತ್ತು ರಾತ್ರಿ 11 ಸುಮಾರು ಗಾಳಿ ಧೂಳಿ ಎದ್ದು ಕೋಲಿ ಮಿಂಚು ಹೊಡೆದು ಗದ್ದರಿಸಿ ಒಮ್ಮೆಲೇ ಉರಿ ಆಗಿ ಅದು ಇದು ಆಗ್ಯದ ರೀ ಸರ್.
ಹ್ಞೂ ಹ್ಞೂ ಎಷ್ಟು ಟ್ರ್ಯಾಕ್ಟರ್ ಐತ್ರಿ ಇದು?
ಇದು 4 ಟ್ರ್ಯಾಕ್ಟರ್ ಐತ್ರಿ.